ಕೇಳಿ ಜನರೇ, ಸಾಲು ಸಾಲು ಸಿಡಿಗಳು ರಿಲೀಸ್ಗೆ ರೆಡಿ ಆಗಿದೆ. Motion pictures H D quality four K ಯಾವುದು ಗೊತ್ತಿಲ್ಲ, ರಾಜ್ಯದಲ್ಲಿ ರೆಡಿ ಆಗಿದೆ ಹನಿ ಟ್ರಾಪರ್ ಸೀರೀಸ್. ವಿಧಾನಸಭೆಯಲ್ಲಿ ಗದ್ದಲವಾದ್ರೆ ಆಚೆ ಕಡೆ full printing, final print ready ಮಾಡಿದ್ಯಂತೆ honey trap team. ನಾಳೆಯೇ ರಾಜ್ಯದಲ್ಲಿ ಕಾಮದಹನ ಸಿಡಿಯ ಮೆಗಾ ಶೋ. ನಾಳೆ ರಿಲೀಸ್ ಆಗ್ತಿರೋ ಮೊದಲ ರಂಗಿನಾಟ ಯಾರ್ದು ಗೊತ್ತಾ? ಅರೆ ರೇ ರೇ ಇದೇನಾಗೋಯ್ತು? ಬಿಜೆಪಿಯವರಿಗೆ ಏನಾಯ್ತು? ವಿಧಾನಸಭೆಯಲ್ಲಿ ಅಬ್ಬರಿಸಿ ಬೊಬ್ಬೆರೆದಿದ್ದು ಬಂತ? ಪೇಪರ್ ಹರಿದು ಸ್ಪೀಕರ್ ಮೇಲೆ ಎಸ್ದಿದ್ದೇ ಹೆಚ್ಚಾಯ್ತಾ? ಕಾಂಗ್ರೆಸ್ ಕಾಂಗ್ರೆಸ್ ಅಂದವರ ಬುಡಕ್ಕೆ ಬಂತ ಸಿಡಿ? ನಾಳೆ ರಿಲೀಸ್ ಆಗೋದು ಹಾಲಿ ಮಂತ್ರಿಯ ಸಿಡಿ ಅಲ್ವೇ ಅಲ್ಲ. ಏನ್ ಹೇಳಿ, ನಾಳೆ ರಿಲೀಸ್ ಆಗೋದು ಹಾಲಿ ಮಂತ್ರಿಯ ಸಿಡಿ ಅಲ್ಲ, ನಾಳೆ ರಿಲೀಸ್ ಆಗ್ತಿರೋದು ಮಾಜಿ ಮಂತ್ರಿಯ, ಮಾಜಿ ಮುಖ್ಯಮಂತ್ರಿಯ ಸಿಡಿ, ಮಾಜಿ ಸಿಎಂ, ಎಕ್ಸ್ ಸಿಎಂ ಸಿಡಿ. ಎಷ್ಟೊತ್ತಿಗೆ ಎಲ್ ರಿಲೀಸ್ ಆಗುತ್ತೆ? ಯಾರ ಮಾಜಿ ಸಿಎಂ? ಸೆಕ್ಸ್ ಮುಖ್ಯಮಂತ್ರಿಯ ಸಿಡಿಯಲ್ಲಿರೋ ಆ ಯುವತಿ ಯಾರು? ಎಲ್ಲರೂ ಹಾಲಿ ಸಚಿವರು ಸಿಡಿ ರಿಲೀಸ್ ಆಗುತ್ತೆ, ಹಾಲಿ ಮುಖ್ಯಮಂತ್ರಿಗಳ ಸಿಡಿ ರಿಲೀಸ್ ಆಗುತ್ತೆ, ಓ ಎಂ ಎಲ್ ಎಗಳ ಸಿಡಿ ರಿಲೀಸ್ ಆಗುತ್ತೆ. ನಲವತ್ತೆಂಟು ಜನದಲ್ಲಿ ಯಾರ್ದೋ ಸಿಡಿ ರಿಲೀಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ರು. ಆದರೆ ಈಗ ನೋಡಿ, ಇಲ್ಲೇ ಇರೋದು ನೋಡಿ, ಟ್ವಿಸ್ಟ್ ಮೇ ಕಹಾನಿ. ಸೊ ಸಿಡಿ ರಿಲೀಸ್ ಆಗ್ತಾ ಇರೋದು ಎಕ್ಸ್ ಸಿಎಂ ಮಾಜಿ ಮುಖ್ಯಮಂತ್ರಿಯ ಸಿಡಿ. ಯಾರ ಮಾಜಿ ಮುಖ್ಯಮಂತ್ರಿ? ಅವರ ಜೊತೆ ಇದ್ದಂತಹ ಯುವತಿ ಯಾರು? ಯಾರಾದ್ರಾಗಿರ್ಬೋದು, ನಂಗೆ ಗೊತ್ತಾ? ಆ ನಾಲ್ಕೈದು ಜನ ಐದಾರು ಜನ ಮುಖ್ಯಮಂತ್ರಿಲಿ ಯಾರ ಏನ, ಆದ್ರೆ ಒಬ್ರದಂತೂ ಪಕ್ಕಾ ರಿಲೀಸ್ ಆಗುತ್ತೆ ನಾಳೆ. ಇದು ಬಿ ಟಿವಿ ಹೇಳ್ತಿರೋದಲ್ಲ, ವಿಧಾನಸಭೆಯ ಪಠಸಾಲೆಯಲ್ಲಿ ಚರ್ಚೆ ಆಗ್ತಿರುವಂತಹ ಸುದ್ದಿ, ಹಸಿ ಬಿಸಿ ಸುದ್ದಿ ಇದು. ಸೊ ಇದು ನಮ್ಮ ರಿಪೋರ್ಟರ್ ಗಮನಕ್ಕೆ ಬಂತು, ಅವ್ರು ಹೇಳಿದ್ರು. ಸೊ ಹಾಗಾದ್ರೆ ಯಾರವರು ಮಾಜಿ ಮುಖ್ಯಮಂತ್ರಿ? ಸೊ ನೀವೆಲ್ಲರೂ ಕಮೆಂಟ್ ಬೇರೆ ಹಾಕ್ತಿರಲ್ಲ, ನಾವು ಒಂದು ಪೋಸ್ಟ್ ಹಾಕಿದ್ರೆ ಸಾಕು ಕಮೆಂಟ್ ಹಾಕ್ತೀರಾ, ಯಾವ ಮುಖ್ಯಮಂತ್ರಿ ಹೆಚ್ ಡಿ ಸಿಗ್ತಾ, ಯಾವ ಕ್ವಾಲಿಟಿಲಿ, ಹೆಚ್ ಡಿ ಕ್ವಾಲಿಟಿಲಿ ತೋರಿಸಿ ಅಂತ. ಖಂಡಿತವಾಗ್ಲೂ ನಮಗೆ ಸಿಕ್ಕರೆ ತೋರಿಸ್ತೀವಿ, ಆದ್ರೆ ಹೆಚ್ ಡಿ ಕ್ವಾಲಿಟಿಲೆಲ್ಲ ತೋರ್ಸಕ್ಕಾಗಲ್ಲ. Because ಅವ್ರು ಮಾಡ್ತಿರೋದೇ ಸ್ಟಿಂಗುರಿ. ಅವ್ರೇನ್ ಫೋರ್ ಕೆ ಕ್ಯಾಮ್ರಾ ಇಟ್ಕೊಂಡು ಶೂಟ್ ಮಾಡ್ತಾರೆ? ಹನಿ ಟ್ರಾಪ್ ಮಾಡೋರು, ಸ್ಟಿಂಗ್ ಮಾಡೋರು ಯಾವುದೋ ಒಂದು ಬಟನ್ ಕ್ಯಾಮ್ರಾ ಇಟ್ಕೊಂಡು ಬಟ್ಟೆಗೋ ಬ್ಯಾಗಿಗೋ ಫೋನಿಗೋ ಎಲ್ಲ ಚುಚ್ಕೊಂಡು ಇಟ್ಕೊಂಡಿರ್ತಾರೆ. ಸೊ ಅದೇನು ಫೋರ್ ಕೆ ರೀತಿ ಹಾಲಿವುಡ್ ರೀತಿ ನಿಮ್ಗೆ ವಿಜುವಲೈಸೇಷನ್ ಬರುತ್ತೆ ಅನ್ಕೊಂಡ್ರಾ? ಖಂಡಿತ ಇಲ್ಲ. ಸೊ ಹೆಂಗೋ ಬರುತ್ತೆ ನಿಮ್ಗೆಲ್ಲ. ಪೈರಸಿ ಮಾಡಿರೋ ಸಿನಿಮಾ ನೋಡಿರೋದು ಸ್ವಲ್ಪ ಏನ್ ಹೇಳಿ ಎಕ್ಸ್ಪೀರಿಯನ್ಸ್ ಇದೆ. ಸೊ ಇದು ಸಹ ಬರುತ್ತೆ. ಹೆಚ್ ಡಿಲ್ ಬರುತ್ತೋ, ಫುಲ್ ಹೆಚ್ ಡಿಲ್ ಬರುತ್ತೋ ಅಥವಾ ಕಡಿಮೆ ಹೆಚ್ ಡಿಲ್ ಬರುತ್ತೋ, ರೆಸೊಲ್ಯೂಷನ್ ಹೆಂಗಿದೆ ಅಂತ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಅದು ಸ್ಟಿಂಗ್, ಹಾಗಾಗಿ ನಾವು ತೋರಿಸ್ತೀವಿ. ಬಟ್ ನೀವು ನಾಳೆ ತನಕ ವೆಯ್ಟ್ ಮಾಡಿ. ನಾಳೆ ಬಂದ್ರೆ ಬೆಳಿಗ್ಗೆ ಬರುತ್ತಾ, ಮಧ್ಯಾಹ್ನ ಬರುತ್ತಾ, ಸಂಜೆ ಬರುತ್ತಾ, ಟೈಮಿಂಗ್ಸ್ ಗೊತ್ತಿಲ್ಲ. ಒಟ್ನಲ್ಲಂತೂ ನಾಳೆ ಸ್ಫೋಟ ಆಗೋದು ಗ್ಯಾರಂಟಿ. ಅದು ಎಕ್ಸ್ ಸಿ ಎಂ ಮಾಜಿ ಮುಖ್ಯಮಂತ್ರಿಯ ಸಿಡಿ ನಾಳೆ ರಿಲೀಸ್ ಆಗುತ್ತೆ.